ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ದೇಶದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಭೀಮ್ ಪ್ರಜಾ ಸಂಘದ ವತಿಯಿಂದ ಇನ್ನೂರು ಮೀಟರ್ಗಳ ಎತ್ತರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡಬೇಕಂತೇಳಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೈದು ಐದನೇ ತಿಂಗಳಲ್ಲಿ ನಾವು ಮನವಿ ಕೊಟ್ಟಿರ್ತೀರಿ. ಹಾಗಾಗಿ ಈ ವಿಚಾರವಾಗಿ ಯಾವುದೇ ಒಬ್ಬ ಒಬ್ಬ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಇದ್ರ ವಿಚಾರವಾಗಿ ಧ್ವನಿ ಎತ್ತಿಲ್ಲ. ಹಂಗಾಗಿ ಏನು ಬೆಳಗಾವಿ ಚಲೋ ಚಳಿಗಾಲ ಅಧಿವೇಶನದಲ್ಲಿ ನಾವು ಈ ಒಂದು ಒಂದು ಬೆಳಗಾವಿ ಚಲೋ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಹಂಗಾಗಿ ಹದಿನೇಳನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಭೀಮ್ ಪ್ರಜಾ ಸಂಘ ಹಾಗೂ ಅನೇಕ ದಲಿತ ಸಂಘಟನೆಗಳ ಒಕ್ಕೂಟ ಬೆಳಗಾವಿನಲ್ಲಿ ಏನು ಮಾನ್ಯ ನಮ್ಮ ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್ ಸಿ ಮಹದೇವಪ್ಪ ಅವರನ್ನು ಭೇಟಿ ಮಾಡಿದಾಗ ಅವರು ನಮಗೆ ಒಳ್ಳೆ ರೀತಿ ಒಂದು ವಿಚಾರ ಹೇಳಿದ್ದಾರೆ. ನೀವು ಈ ಒಂದು ಮನವಿ ತುಂಬ ಒಳ್ಳೆಯದು, ನಾವು ಇದ್ರ ಪರವಾಗಿರ್ತೀರಿ. ನಾವು ಈ ನಮ್ಮ ರಾಜ್ಯದಲ್ಲಿ ಒಂದು ಬಾಬಾ ಸಾಹೇಬರವರ ಪುತ್ಥಳಿ ನಮಗೆ ಅನಿವಾರ್ಯ ಇದೆ. ಹಂಗಾಗಿ ನಾವು ನಿಮಗೆ ಈ ವಿಚಾರವಾಗಿ ನಿಮಗೆ ಬೆಂಬಲ ಕೊಡ್ತೀರಿ. ಮತ್ತು ಇದ್ರ ವಿಚಾರವಾಗಿ ವಿಜಯವಾಡ ಕೂಡ ಅವರು ಹೋಗಿ ನೋಡ್ಕೊಂಡು ಬಂದು, ಮೊದಲನೇದಾಗಿ ನೀವು ಒಂದು ಮನವಿ ಕೊಟ್ಟಿದ್ದೀರಾ, ಮೊದಲನೇ ಮನವಿ ನೀವು ಕೊಟ್ಟಿದ್ದೀರಾ, ಹಂಗಾಗಿ ನಮ್ಮ ಸರ್ಕಾರ ನಿಮ್ಮ ಜೊತೆಯಲ್ಲಿರ್ತದೆ ಇರ್ತದೆ ಮತ್ತು ನಾವು ಮಾಡ್ತೀರಂತೇಳಿ ಅವರು ಒಂದು ಭರವಸೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಇದು ಯಾವುದೇ ಒಂದು ನಮ್ಮ ಸಂಘಟನೆ ವತಿಯಿಂದ ಅಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ದಲಿತ ಸಂಘಟನೆಗಳಾಗಿರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ರೈತ ಪರ ಸಂಘಟನೆಗಳಾಗಿರ್ಬೋದು, ಎಲ್ಲ ಸಂಘಟನೆಗಳವರು ಇದ್ರ ವಿಚಾರವಾಗಿ ಒಂದು ಧ್ವನಿ ಎತ್ತುವಂಥ ಕೆಲಸ ಮಾಡಬೇಕು. ಹಂಗಾಗಿ ನಮ್ಮ ಬೆಳಗಾವಿ ಚಲೋ ಕಾರ್ಯಕ್ರಮದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆನಲ್ಲಿರ್ತಕ್ಕಂಥ ಎಲ್ಲ ನನ್ನ ಸ ದಲಿತ ಸಂಘಟನೆ ಒಕ್ಕೂಟದ ನಾಯಕರುಗಳೆಲ್ಲ ಬಂದಿದ್ದರು. ಈ ಸಂದರ್ಭದಲ್ಲಿ ಅವ್ರಿಗೂ ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್. ಹಿಂದಿನಲ್ಲಿ ಸತ್ಯಮೇವ ಜಯತೆ ಅಂತ ಹಿಂದಿನಲ್ಲಿದೆ, ಇದನ್ನ ಕನ್ನಡ ಪದಕ್ಕೆ ಬದಲಾವಣೆ ಮಾಡಬೇಕು. ಯಾಕಂದ್ರೆ ಈ ನೀವು ನೋಡ್ಕೊಡ್ರಿ, ಈ ಪಕ್ಕದ ರಾಜ್ಯದಲ್ಲಿರ್ತಕ್ಕಂಥ ಆಂಧ್ರ ಪ್ರದೇಶ, ತೆಲಂಗಾಣ ಈ ಭಾಗದಲ್ಲೆಲ್ಲ ಅವ್ರದ್ದೇ ಆದಂಥ ಅವ್ರ ಭಾಷೆನಲ್ಲಿದೆ. ಆದರೆ ನಮ್ಮ ನಮ್ಮ ರಾಜ್ಯದಲ್ಲಿ ಇದುವರೆಗೂ ಇದು ಇದ್ರ ವಿಚಾರವಾಗಿ ಯಾರು ಧ್ವನಿ ಎತ್ತಿಲ್ಲ. ಹಾಗಾಗಿ ಈ ವಿಚಾರವಾಗಿ ನಾವು ಮಾನ್ಯ ಉಪಮುಖ್ಯಮಂತ್ರಿಗೆ ಮತ್ತು ನಾವು ಸಮಾಜ ಕಲ್ಯಾಣ ಸಚಿವರಿಗೆ ಗೃಹ ಮಂತ್ರಿ ಅವ್ರಿಗೆ ಮತ್ತು ಎಷ್ಟು ಜನಕ್ಕೆ ನಾವು ಮನವಿಗಳು ಕೊಟ್ಟಿದ್ದೀರಿ. ಇದ್ರ ವಿಚಾರವಾಗಿ ಅವ್ರೇನು ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ಫೆಬ್ರವರಿನಲ್ಲಿ ಫ್ರೀಡಮ್ ಪಾರ್ಕ್ ಬೆಂಗಳೂರಲ್ಲಿ ನಾವು ಅನಿರ್ದಿಷ್ಟ ಅವಧಿ ಹೋರಾಟವನ್ನು ನಾವು ಹಮ್ಮಿಕೊಳ್ತೀವಿ. ಯಾವುದೇ ಕಾರಣಕ್ಕೂ ನಮಗೆ ಇದು ನಾವು ಕೇಳ್ತಾ ಇರೋದು ಯಾವುದೇ ಒಂದು ಸಮುದಾಯದ ವ್ಯಕ್ತಿ ಅಲ್ಲ ಇವರು. ಈ ಯಾಕಂದರೆ ಈಗ ಈಗಿನ ಪರಿಸ್ಥಿತಿನಲ್ಲಿ ಬಾ ಈಗ ನೀವು ನೋಡಿರ್ಬೇಕಾಗಿ ಸೆಂಟ್ರಲ್ ಲೋಕಸಭಾನಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅವ್ರನ್ನ ಮರಿಬೇಕು, ನಾವು ದೇವ್ರ ರೂಪದಲ್ಲಿ ನೋಡಬೇಕು ಅಂತೇಳಿ ಅಮಿತ್ ಶಾ ಅವರೊಂದು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನು ನಾವು ಖಂಡಿಸ್ತೇವೆ. ಇದು ಏನು ಕೂಡಲೇ ನಾವು ಎಲ್ಲ ತಾಲೂಕುಗಳಲ್ಲಿ ಅಮಿತ್ ಶಾ ವಿರುದ್ಧವಾಗಿ ನಾವು ಹೋರಾಟವನ್ನು ಹಮ್ಮಿಕೊಳ್ತೀವಿ. ಯಾಕಂದರೆ ಅದು ಎಂಥ ದೊಡ್ಡ ವ್ಯಕ್ತಿ ಆಗಲಿ, ಗೃಹ ಮಂತ್ರಿ ಆಗಲಿ, ಯಾರೇ ಆಗಿರಲಿ, ಪ್ರಧಾನಮಂತ್ರಿ ಆದರೂ ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನದ ಅಡಿಯಲ್ಲೇ ಅವರು ಇವತ್ತು ಆ ಕುರ್ಚಿನಲ್ಲಿ ಕುತ್ಕೊಳಕ್ಕೆ ಅರ್ಹರಾಗಿದ್ದಾರೆ ಅಂದರೆ ಆ ಯಪ್ಪ ಕೊಟ್ಟಿರೋ ಸಂವಿಧಾನದಲ್ಲಿ ಯಾವುದೇ ಅವ್ರ ಮನೆಯಲ್ಲಿ ಬರ್ಕೊಂಬಂದು ಅವ್ರು ಮಾಡೋಕ್ಕಾಗಿಲ್ಲ. ಯಾಕಂದರೆ ಹಂಗಾಗಿ ಇದು ಬಾಬಾ ಸಾಹೇಬ್ರ ಪುತ್ಥಳಿ ನಿರ್ಮಾಣಕ್ಕೆ ಇದು ಬರೀ ಯಾವುದೇ ಒಂದು ಒಂದು ಒಬ್ಬ ಜಾತಿಯ ನಾಯಕರಲ್ಲ, ಈ ದೇಶದ ಒಬ್ಬ ನಾಯಕ. ಯಾಕಂದರೆ ಇಡೀ ಜಗತ್ತಲ್ಲೇ ಅತಿ ಹೆಚ್ಚು ಪ್ರತಿಮೆಗಳು ಇರ್ತಕ್ಕಂಥ ಯಾವುದಾದ್ರು ಒಬ್ಬ ನಾಯಕರಿಗಿದೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾತ್ರ ಇರೋದು. ಯಾಕಂದರೆ ಹೊರದೇಶದಲ್ಲಿ ಹೇಳ್ತಾ ಇದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮ್ಮ ಭಾರತ ದೇಶದಲ್ಲಿ ಹುಟ್ಟಿಲ್ಲ ಅಂದರೆ ನಮ್ಮ ದೇಶದಲ್ಲಿ ಹುಟ್ಟಿದ್ರೆ ನಾವು ಕೊಂಡಾಡ್ತಿದ್ರಿ, ನಿಮ್ಮ ಭಾರತ ದೇಶದಲ್ಲಿ ಹುಟ್ಟಿ ಅವ್ರನ್ನ ಜಾತಿ ನಾಯಕರಾಗಿ ಮಾಡಿಬಿಟ್ಟಿದ್ದಾರೆ. ಅದು ಯಾರೂ ಮಾಡಿಲ್ಲ, ನಮ್ಮವರೇ, ನಮ್ಮಲ್ಲಿರ್ತಕ್ಕಂಥವ್ರೇ ಮಾಡಿರುವಂಥ ವಿಚಾರಗಳು. ಹಂಗಾಗಿ ನಾವು ಬಾಬಾ ಸಾಹೇಬ್ ವಿಚ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರದಲ್ಲಿ ಯಾರೇ ಆಗಲಿ ಅವರ ಅವರ ವಿರುದ್ಧವಾಗಿ ಏನಾದರೂ ಧ್ವನಿ ಎತ್ತಿದ್ರೆ ನಾವು ಸಂಪೂರ್ಣವಾಗಿ ಇಡೀ ಜಿಲ್ಲೆ ಅಲ್ಲ, ಇಡೀ ತಾಲೂಕು, ಇಡೀ ಗ್ರಾಮಗಳಲ್ಲಿ ಅವರ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿರೋರನ್ನ ನಾವು ಸುಮ್ಮನೆ ಬಿಡೋದಿಲ್ಲ. ಏನೀಗ ಅಮಿತ್ ಶಾ ಅವರ ಹೇಳಿಕೆಗಳನ್ನ ನಾವು ಖಂಡಿಸ್ತಾ ನಾವು ಕೂಡಲೇ ನಾವು ಮಾತುಕತೆ ಮಾತಾಡಿ ಎಲ್ಲ ತಾಲೂಕುಗಳಲ್ಲಿ ನಾವು ಹೋರಾಟ ಮಾಡಿ ಅದನ್ನ ಅಮಿತ್ ಶಾ ಅವ್ರನ್ನ ಆ ಸ್ಥಾನದಿಂದ ವಜಾ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ ಇರ್ತದೆ.
ಭೀಮ್ ಪ್ರಜಾ ಸಂಘ ರವರು ಏನು ಒಂದು ಮೂರು ಬೇಡಿಕೆಗಳನ್ನು ಸರ್ಕಾರಕ್ಕೆ ಆ, ಇಟ್ಟಿದ್ದಾರೆ. ಇದಕ್ಕೆ ಕರ್ನಾಟಕ ದಲಿತ ರೈತ ಸೇನೆ ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸ್ತಾ, ಏನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಇತಿಹಾಸವನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಪ್ರವಾಸಿ ತಾಣ ಆಗಬೇಕು ಅನ್ನೋ ಒಂದು ಕನಸನ್ನು ಇಟ್ಕೊಂಡು ಮತ್ತು ಅವರ ಒಂದು ಇನ್ನೂರು ಮೀಟರ್ ಎತ್ತರದ ಬಾ ಏನು ಪುತ್ಥಳಿಯನ್ನು ಸ್ಥಾಪನೆ ಮಾಡಬೇಕು ಮತ್ತು ಅದರಲ್ಲಿ ಏನು ಗ್ರಂಥಾಲಯವನ್ನು ನಿರ್ಮಾಣ ಮಾಡಿ I A S, I P S ಮತ್ತು ಕೆ ಎಸ್ ಹೆಚ್ಚಿನ ವ್ಯಾಸಂಗ ಮಾಡುವ ಒಂದು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಒಂದು ಶಿಕ್ಷಣವನ್ನು ಕೊಡಬೇಕು. ಮತ್ತು ಏನು ಈ ಕರ್ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಏನು ಹೇಳ್ತೀವಿ ನಾವು, ಅದರಂತೆ ಏನು ಇಂಗ್ಲೀಷಲ್ಲಿ ಸತ್ಯಮೇವ ಜಯತೆ ಅಂತಿದೆ, ಅದರಂತೆ ಕನ್ನಡದಲ್ಲಿ ಹಿಂದಿಯಲ್ಲಿದೆ, ಹಿಂದಿ ಪದದಲ್ಲಿರೋದ್ರಿಂದ ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿ ಕನ್ನಡದಲ್ಲಿ ಅಲ್ಲಿ ಏನು ಹಾಕಬೇಕು ಅಂತ ಹೇಳಿದ್ದಾರೆ.
ಹಿಂದಿ ಪದದಲ್ಲಿ.
ಇದು ನಿಜಕ್ಕೂ ಯಾರೂ ಈ ಒಂದು ಆಲೋಚನೆಯನ್ನು ಮಾಡಿರಲಿಕ್ಕೆ ಸಾಧ್ಯವಿಲ್ಲ. ಇಷ್ಟು ವರ್ಷಗಳ ನಂತರ ನಮ್ಮ ವೈಟ್ ಫೀಲ್ಡ್ ಮುರುಗೇಶ್ ಅವರು ಏನು ಇದನ್ನು ಮಾಡ್ತಾ ಇದ್ದಾರೆ, ಇದಕ್ಕೆ ಸಂಪೂರ್ಣ ಸಹಮತ ನಮ್ದಿರ್ತದೆ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವ್ರು ಹೇಳಿದರು, ನನ್ನನ್ನು ಮೂರ್ತಿಗಳಲ್ಲಿ ನೋಡಬೇಡಿ ನೀವು, ನನ್ನನ್ನೇನಿದು ಗ್ರಂಥಾಲಯಗಳಲ್ಲಿ ನೋಡಿ ಅಂತ. ಎಸ್, ಹೌದು, ಒಪ್ಕೊಳ್ತೀವಿ ಅದನ್ನು. ಯಾಕಂದರೆ ಅವರನ್ನು ಮೂರ್ತಿಯನ್ನಾಗದೆ ಅವರನ್ನು ಅವರ ನಿಜ ರೂಪವನ್ನು ನಾವು ಒಂದು ಶೈಕ್ಷಣಿಕ ಏನು ವಿದ್ಯಾಭ್ಯಾಸದಲ್ಲಿ ನೋಡಬೇಕಾಗ್ತದೆ. ಆದರೂ ಸಹ ಅವರನ್ನು ಮರೆಯ ಮರೆಯಾಗ್ತಾ ಇರ್ತಾರೆ. ಅಂಬೇಡ್ಕರ್ ಅವರನ್ನ ಮರೆಮಾಚುವ ಒಂದು ಹುನ್ನಾರ ಈ ರಾಜ್ಯದಲ್ಲಿ ಮತ್ತು ಈ ದೇಶದಲ್ಲಿ ನಡೀತಾ ಇದೆ. ಹಾಗಾಗಿ ಈ ಏನು ಎತ್ತರವಾದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹವನ್ನು ಸ್ಥಾಪನೆ ಮಾಡಿದಾಗ ಇವರು ಯಾರು ಅಂತ ಒಂದು ಪ್ರಶ್ನೆ ಮುಂದಿನ ಪೀಳಿಗೆಗೆ ಪ್ರಶ್ನೆ ಬಂದಾಗ ಅಲ್ಲಿ ಬಾಬಾ ಸಾಹೇಬರ ಒಂದು ಏನು ಆಶಯಗಳು, ಬಾಬಾ ಸಾಹೇಬರು ಬೆಳೆದು ಬಂದಂಥದ್ದು, ಬಾಬಾ ಸಾಹೇಬರು ಪಟ್ಟಂಥ ಕಷ್ಟಗಳನ್ನು ಅಲ್ಲಿ ಒಂದು ಫೋಕಸ್ ಮಾಡಿಟ್ರೆ ಆ ಮುಂದಿನ ಪೀಳಿಗೆಗೆ ಬಾಬಾ ಸಾಹೇಬರ ಬಗ್ಗೆ ಅರಿವು ಹೆಚ್ಚಾಗ್ತದೆ ಮತ್ತು ಜ್ಞಾನ ಬರ್ತದೆ ಅಂತ ಈ ಒಂದು ಆಲೋಚನೆ ತುಂಬ ಚೆನ್ನಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಆ ಏನು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅವರ ಪ್ರಾಣವನ್ನು ಕಳ್ಕೊಳ್ತಾರೆ. ಆ ಒಂದು ದಿನಗಳಲ್ಲಿ ನೂರ ತೊಂಬತ್ತ್ಮೂರು ರಾಷ್ಟ್ರಗಳಲ್ಲಿ ಬಾ ಅವರ ರಾಷ್ಟ್ರಧ್ವಜಗಳನ್ನು ಅರ್ಧಕ್ಕಿಳಿಸಿ ಗೌರವ ನಮನಗಳನ್ನು ಸಲ್ಲಿಸಿರುವ ಇತಿಹಾಸ. ಮತ್ತು ಈಗ ಬೇರೆ ದೇಶಗಳಲ್ಲೂ ಕೂಡ ಅವರ ಚಿನ್ನದ ಒಂದು ಏನು ಗೋಲ್ಡ್ನಲ್ಲಿ ಅವರ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿರುವ ಒಂದು ಉದಾಹರಣೆಗಳು ಕೂಡ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಮಾನ್ಯ ಏನು ಗಣ ರಾಜ್ಯ ಸರ್ಕಾರ ನಾವು ಒತ್ತಾಯ ಮಾಡ್ತೀವಿ, ಇವ್ರು ಕೊಟ್ಟಿರ್ತಕ್ಕಂಥ ಮನವಿ, ಈ ಮನವಿಯನ್ನು ತಾವು ಪುರಸ್ಕರಿಸಿ, ಇದು ಯಾರಿಗೋ ಒಬ್ಬ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ವರ್ಗದವರಿಗಲ್ಲ, ಇದು ಅವರ ಇತಿಹಾಸ. ಭಾರತದ ಮಣ್ಣಿನಲ್ಲಿ ಹುಟ್ಟಿ ಇಡೀ ಪ್ರಪಂಚವೇ ಒಪ್ಪಿಕೊಳ್ಳುವಂಥ ಒಬ್ಬ ಜ್ಞಾನಿ, ಇಡೀ ಪ್ರಪಂಚದಲ್ಲಿ ಯಾರೂ ಓದದಷ್ಟು ವಿದ್ಯಾಭ್ಯಾಸವನ್ನು ಮಾಡಿ ಸುಮಾರು ಮೂವತ್ತೆರಡಕ್ಕೂ ಹೆಚ್ಚು ಡಿಗ್ರಿಗಳನ್ನು ಪಡೆದಂಥ ಒಬ್ಬ ಜ್ಞಾನಿ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಪುತ್ಥಳಿಯನ್ನು ಅನಾವರಣ ಮಾಡಿ ಇಡೀ ದೇಶಕ್ಕೆ ಮಾದರಿಯಾಗಲಿ ಅಂಥೇಳಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ. ಅವರೇನಾದರೂ ಇದಕ್ಕೆ ಒಂದು ಮುಂದೆ ಬರಲಿಲ್ಲ ರಾಜ್ಯ ಸರ್ಕಾರ ಅಂದಾಗ ಈಗಾಗಲೇ ಅವರು ಪ್ಲ್ಯಾನ್ ಮಾಡಿದ್ದಾರೆ, ಮುಂದಿನ ಫೆಬ್ರವರಿಯಲ್ಲಿ ಈ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಳ್ಳಲಾಗ್ತದೆ ಅಂತ ಏನು ಅವರು ಒಂದು ಪ್ಲ್ಯಾನನ್ನು ಮಾಡಿದ್ದಾರೆ. ಆ ಅನಿರ್ದಿಷ್ಟಾವಧಿ ಧರಣಿಗೆ ನಾವು ಸಹಕಾರ ನೀಡ್ತೀವಿ, ರಾಜ್ಯ ಸರ್ಕಾರದ ವಿರುದ್ಧ ನಾವು ಹೋರಾಟವನ್ನು ಕೂಡ ಮಾಡ್ತೀವಿ ಅಂಥೇಳಿ ನಾನು ಮಾಧ್ಯಮದ ಮುಖಾಂತರ ಮನವಿಯನ್ನು ಮಾಡ್ತೀನಿ. ಜೈ ಭೀಮ್.